ಡೆಲ್ಲಿ ವಿರುದ್ಧ ಪಂದ್ಯಕ್ಕಾಗಿ ಡೆಲ್ಲಿಗೆ ಹೋದ ತಕ್ಷಣ ಆರ್ ಸಿ ಬಿ ತಂಡಕ್ಕೆ ಸಿಕ್ಕಿತು ದೊಡ್ಡ ಸಿಹಿ ಸುದ್ದಿ. ಏನಪ್ಪ ಸಿಹಿ ಸುದ್ದಿ, ನಾನು ನಿಮಗೆ ತಿಳಿಸ್ಕೊಡ್ತೀನಿ. ವಿಡಿಯೋನ ಶೇರ್ ಮಾಡಿ. ಆರ್ ಸಿ ಬಿ ಮುಂದಿನ ಎದುರಾಳಿ ಡೆಲ್ಲಿ ಕ್ಯಾಪಿಟಲ್ಸ್ ನಿಮಗೆ ಗೊತ್ತು. ಆರ್ ಸಿ ಬಿ ಡೆಲ್ಲಿ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ನಡೆದಾಗ ಆರ್ ಸಿ ಬಿ ತಂಡ ಹೀನಾಯವಾಗಿ ಸೋತಿತ್ತು ಕೊನೆಯಲ್ಲಿ ಬಂದು. ಈಗ ಆರ್ ಸಿ ಬಿ ತಂಡಕ್ಕೆ ರಿವೆಂಜ್ ತಗೊಳ್ಳೋ ಟೈಮು. ನಮ್ಮ ತಂಡ ಡೆಲ್ಲಿಗೆ ತಲುಪಿದ್ದಾರೆ. ಡೆಲ್ಲಿ Virat Kohli ಯ ಹೋಮ್ ಗ್ರೌಂಡು. Virat Kohli ಗೆ ಇಂಚಿಂಚು ಗೊತ್ತು. Virat Kohli ಆರ್ಭಟ ಮಾಡೋದಂತೂ ಖಚಿತ. ಡೆಲ್ಲಿ ವಿರುದ್ಧ ಆರ್ ಸಿ ಬಿ ತಂಡ ಗೆಲ್ಲಲೇಬೇಕಾದ್ರೆ ನಮ್ಮ ತಂಡದ ಪ್ಲೇಯರ್ಸ್ಗಳು ಒಳ್ಳೆ ಫಾರ್ಮಿಗೆ ಬರಬೇಕು. ಆಗ ನಮ್ಮ ತಂಡ ಗೆಲ್ಲೋದಂತೂ ಗ್ಯಾರಂಟಿ. ರಾಜಸ್ಥಾನ್ ರಾಯಲ್ಸ್ ತಂಡವನ್ನು ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಸೋಲಿಸಿ ನಾವು ಆಡ್ತಾ ಇದ್ದೀವಿ. ಡೆಲ್ಲಿ ತಂಡವನ್ನು ಬೀಟ್ ಮಾಡಿದ್ರೆ ನಾವು ಮೇಲ್ಗಡೆ ಹೋಗೋದಂತೂ ಗ್ಯಾರಂಟಿ. ಯಾಕಪ್ಪ ಅಂದರೆ ಡೆಲ್ಲಿನೂ ಟ್ವೆಲ್ ಪಾಯಿಂಟ್ಸು, ನಮ್ಮ ಟೀಮು ಕೂಡ ಟ್ವೆಲ್ ಪಾಯಿಂಟ್ಸಲ್ಲಿದೆ. ಯಾರು ಗೆಲ್ತಾರೋ ಅವರ ಪ್ಲೇ ಆಫ್ ಹಾದಿ ಫುಲ್ಲು ಈಸಿ ಆಗುತ್ತೆ. ಒಂದು ಕಾಲು ಇಟ್ಟಿದ್ದೀವಿ, ಮತ್ತೊಂದು ಕಾಲು ಕೂಡ ಇಡ್ತೀವಿ. ಆರ್ ಸಿ ಬಿ ತಂಡಕ್ಕೆ ಗುಡ್ ನ್ಯೂಸ್ ಏನಪ್ಪ ಅಂದರೆ ನಮ್ಮ ತಂಡ ಫಾರ್ಮಲ್ಲಿದೆ. ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಗೆದ್ದಿರಲಿಲ್ಲ, ಈಗ ಗೆದ್ಕೊಂಡು ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಬರ್ತಾ ಇದ್ದೀವಿ. ಇದು ನಮಗೆ ಸಿಕ್ಕಿರುವ good news. Virat Kohli red hot ಫಾರ್ಮಲ್ಲಿ ಕಾಣುತ್ತಾ ಇದ್ದಾರೆ, ಆರ್ ಸಿ ಬಿ ಟೀಮು ಫಾರ್ಮಲ್ಲಿ ಕಾಣುತ್ತಾ ಇದ್ದಾರೆ. ಈ ಸಲ ಕಪ್ ನಮ್ಮದೇ, ಬರ್ದಿಟ್ಕೊಳ್ಳಿ.